ಹರೇ ಶ್ರೀನಿವಾಸ, anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ ನನಗೆ? ಇತ್ತೀಚಿನ ದಿನಗಳಲ್ಲಿ ಕೆಲವ್ರಿಗೆ ಮಕ್ಕಳುಗಳು ಹುಟ್ಟುತ್ತಾನೆ ಅಬ್ನಾರ್ಮಲ್ ಆಗಿ ಹುಟ್ಟುತ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತಲೇ ನಾನು ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಒಂದು ನಡೆದಿರೋ ಕತೆ ಮೂಲಕ ನಿಮಗೆ ಇದನ್ನು ತಿಳಿಸ್ಕೊಡ್ತೀನಿ. ಸೊ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ನೋಡಿ. ಹುಡುಗಿ ಹೆಸರು ಸಂಗೀತ. ಆ ಹುಡುಗಿ ಕಾಲೇಜಲ್ಲಿ ಓದ್ತಿರ್ತಾಳೆ. ಓದ್ತಿದ್ದಾಗಲೇ ಒಂದು ಹುಡುಗನ ಜೊತೆ ಲವಲ್ಲಿ ಬೀಳ್ತಾಳೆ. ಇತ್ತೀಚಿನ ಹೆಣ್ಮಕ್ಳುಗಳೇನು ಅಂತಂದರೆ ಪ್ರೀತಿಲಿ ಬೀಳ್ತಾರೆ, ಓಕೆ, ಆದರೆ ಅವನು ಗುಣ ಹೇಗಿರುತ್ತೆ, ಅವನು ನನ್ನನ್ನು ಸಾಕೋ ಸಾಮರ್ಥ್ಯ ಇದೆಯಾ ಅವನಿಗೆ, ಇದೆಲ್ಲ ನೋಡ್ತಾ ಇರಬೇಕಾಗತ್ತೆ. ಇಲ್ಲ ಅಂತಂದರೆ ಜೀವನ ಅನ್ನೋದು ನರಕ ಆಗಿಬಿಡುತ್ತೆ. ಅದು ಅವ್ರ ಜೀವನ ಒಂದೇ ನರಕ ಆದರೆ ಪರವಾಗಿಲ್ಲ, ಒಂಟಿ ಹೆಣ್ಣಾದರೆ ಹೊರಗಡೆ ಬಂದು ಆಮೇಲೆ ಆ ಹುಡುಗನ ಜೊತೆ ಡಿವೋರ್ಸ್ ತೊಗೊಂಡು ಇನ್ನೊಂದು ಮದುವೆ ಆದರೂ ಆಗಬಹುದು. ಕೆಲವು ಹೆಣ್ಮಕ್ಳುಗಳಾಗ್ತಿದ್ದಾರೆ. ಆದರೆ ಇಲ್ಲಿ ಹೇಳ್ತಾ ಇರೋದೇನು ಅಂತಂದರೆ, ಮಗು ಆಗಿಬಿಟ್ರೆ ಅದ್ರ ಜೀವನನೂ ನರಕ ಆಗಿಬಿಡತ್ತಲ್ವ. ಆ ಥರ ದಯವಿಟ್ಟು ಮಾಡ್ಕೋಬೇಡಿ. ಮದುವೆಗಿನ್ನ ಮುಂಚೆ ದುಡುಕಬೇಡಿ. ಆ ಹುಡುಗ ಎಂಥವನು ಅಂತ ತಿಳ್ಕೊಳ್ಳಿ ಫಸ್ಟು. ಅರ್ಥ ಮಾಡ್ಕೊಂಡು ಆಮೇಲೆ ಮದುವೆ ಆಗೋದು ಬೇಡವೋ ಅನ್ನೋದು ಯೋಚನೆ ಮಾಡಿ. ಆದರೆ ಯಾವ ಕಾರಣಕ್ಕೂ ಅಪ್ಪ ಅಮ್ಮಂಗೆ ತಿಳಿಸದೆ ಮಾಡ್ಕೋಬೇಡಿ. ಅವರ ಆಶೀರ್ವಾದ ಮುಖ್ಯವಾಗಿರಲೇಬೇಕು. ಅವರು ನಮ್ಮನ್ನು ಸಾಕಿ ಸಲಹಿರ್ತಾರೆ, ನಮ್ಮ ಸ್ವಭಾವ ಏನು ಅಂತಲೂ ತಿಳಿದಿರುತ್ತೆ. ಹಾಗಾಗಿ ಅವ್ರಿಗೆ ಗೊತ್ತಿರುತ್ತೆ ನಮ್ಗೆ ಎಂಥ ಹುಡುಗನ್ನ ಕೊಟ್ಟು ಮದುವೆ ಮಾಡಬೇಕು ಅನ್ನೋದು ಪ್ರತಿಯೊಂದು ಗೊತ್ತಿರುತ್ತೆ. ಅಪ್ಪ ಅಮ್ಮಂಗೆ ತಿಳಿದಷ್ಟು ನಮಗೇನು ಗೊತ್ತಿರತ್ತೆ ಹೇಳಿ. ಆದರೆ ಇತ್ತೀಚಿನ ಹೆಣ್ಮಕ್ಳುಗಳು ಅರ್ಥನೇ ಮಾಡ್ಕೊಳ್ತಿಲ್ಲ ಈ ವಿಷಯನ. It's okay. ಈಗ ಅದೇನು ಅನ್ನೋದನ್ನು ಹೇಳ್ತೀನಿ. ಹೊರಗಡೆ ಬರ್ತಾಳಲ್ಲ ಆ ಹುಡುಗಿ, ಹೊರಗಡೆ ಬಂದಮೇಲೆ ಸಂಬಳ ಹೆಚ್ಚಿರಲ್ಲ, ಹತ್ತು ಸಾವಿರ. ಆ ಹತ್ತು ಸಾವಿರದಲ್ಲೇ ಜೀವನ ಮಾಡಬೇಕು, ರೂಮ್ ರೆಂಟ್ ಕೊಡಬೇಕು, ಮತ್ತು ದಿನಸಿ ಸಾಮಾನು, ಹಾಲು, ಮೊಸರು ಪ್ರತಿಯೊಂದಕ್ಕೂ ಖರ್ಚಾಗತ್ತೆ. ಅಂದರೆ ಇಷ್ಟು ಅಂತ ಇಟ್ಬಿಡ್ಬೇಕಲ್ವ, ಒಂದು ಎರಡು ಮೂರು ಸಾವಿರ ರೂಪಾಯಿ ಅಂತೂ ಅದಕ್ಕೆ ಅಂತಲೇ ಇಡಬೇಕು. ಇನ್ನು ಆ ಹುಡುಗಿ ಟ್ರೀಟ್ಮೆಂಟು ಬಸ್ರಿ, ಮಾತ್ರೆ, ಡಾಕ್ಟ್ರು ಫೀಸು ಅಂಥೇಳಿ ಹೀಗಿದ್ದಾಗ ಸೇವಿಂಗ್ಸ್ ಅಂತ ಮಾಡೋಕ್ಕೆ ಸಾಧ್ಯನೇ ಆಗ್ತಿರಲ್ಲ ಅವ್ರಿಗೆ. ಏನು ಎಷ್ಟು ಬರುತ್ತೋ ಅಷ್ಟು ಖರ್ಚಾಗ್ತಾ ಇರುತ್ತೆ, ಮೇಲೆ ಒಂದಿಷ್ಟು ಸಾಲ ಬೇರೆ. ಹೀಗಿರುತ್ತೆ ಅವ್ರ ಜೀವನ. ಹಾಗೂ ಹೀಗೂ ಒಂದು ಮಗುನ ಹಡಿತಾಳೆ. ಆ ಮಗುನ ಹಡ್ದ ಆರು ತಿಂಗಳಿಗೆ ಇನ್ನೊಂದು ಬಸ್ರಿ ನಾ ಹುಡುಗಿ.
ಆಮೇಲೆ ಅವನಿಗೆ ತಲೆ ಕೆಟ್ಟು ಹೋಗುತ್ತೆ. ಆ ಹುಡುಗನಿಗೂ ಒಂಥರ ಮೈಂಡ್ ಆಫ್ ಆಗಿಬಿಡತ್ತೆ, ಇವಳಿಗೂ ಮೈಂಡ್ ಆಫ್ ಆಗಿಬಿಡತ್ತೆ. ಏನು ಮಾಡೋದು, ಬರೋದು ಹತ್ತು ಸಾವಿರ, ಈಗ ಈ ಮಗುನೂ ನೋಡ್ಕೋಬೇಕು, ಈ ಮಗುಗೂ ದುಡ್ಡು ಹಾಕಬೇಕು, ನಾನು ಸ್ವಲ್ಪ ಸ್ವಲ್ಪ ಖರ್ಚಿರುತ್ತೆ ಮೆಡಿಸನ್ನು ಅದು ಇದು ಅಂಥೇಳಿ. ಈಗ ಇನ್ನೊಂದು ಬಸ್ರಿ ಬೇರೆ, ಏನು ಮಾಡಬೇಕು ಅಂಥೇಳಿ ಇದು. ಮತ್ತು ಇನ್ನೊಂದೇನು ಅಂತಂದರೆ, ಅನಾವಶ್ಯಕ ಖರ್ಚುಗಳು ಬೇರೆ ಮಾಡ್ತಿರ್ತಾರೆ ಇದು ಇದ್ರ ಮಧ್ಯೆ ಸಾಲಗಳು ಬೇರೆ. ಯಾಕೆ ಮಾಡ್ತಿರ್ತಾನೆ ಗೊತ್ತಿಲ್ಲ, ಕೇಳಿದ್ರೆ ಬೈತಿರ್ತಾನೆ, ಇನ್ನು ಹೆಚ್ಚಿಗೆ ಮಾತಾಡಿದ್ರೆ ಹೊಡಿತಿರ್ತಾನೆ ಅವಳಿಗೆ, ಆ ಹುಡುಗಿಗೆ. ಕಡೆಗೆ ಅವಳು ಎರಡನೇ ಮಗು ಬಸ್ರಿ ಇದ್ದಾಗ ಕಣ್ಣೀರಲ್ಲೇ ಕೈ ತೊಳೆದು ಬಿಡ್ತಾಳೆ ಆ ಹೆಣ್ಣುಮಗಳು. ಕಡೆಗೆ ಏನು ಅಂತಂದರೆ ಬದುಕೋದೇ ಕಷ್ಟ, ನನಗೆ ಬೇಡವೇ ಬೇಡ, ಸಾಯೋಣ ಅಂತ ಅನ್ಕೋತಾಳೆ. ಆದರೆ ಹೊಟ್ಟೆಲೊಂದು ಮಗು ಇದೆ, ಇನ್ನೊಂದು ಹುಟ್ಟಿರೋ ಮಗು ಒಂದಿದೆ, ಅದ್ರ ಜೀವನ ಏನು, ಅದ್ರ ಬಗ್ಗೆ ಯೋಚನೆ ಮಾಡ್ತಾಳೆ ಪಾಪ ಹೆಣ್ಣುಮಗಳು ಕಡೆಗೆ. ಆದರೆ ಮನ್ಸಿನಲ್ಲಿ ಅನಿಸ್ತಾ ಇರತ್ತೆ, ನಾನು ದುಡುಕ್ಬಿಟ್ಟೆ, ನಾನು ಹಾಗೆ ಮಾಡಬಾರ್ದಾಗಿತ್ತು, ಇವನ ಜೊತೆ ಓಡಿ ಬರಬಾರ್ದಾಗಿತ್ತು, ಪ್ರೀತಿ ಅಂದಾಗ ಪರೀಕ್ಷೆ ಮಾಡಬೇಕಾಗಿತ್ತು ಅಂತ ಅನ್ಕೋತಾಳೆ. ಎಲ್ಲ ಆದಮೇಲೆ ಅಂದ್ಕೊಂಡು ಏನು ಪ್ರಯೋಜನ ಹೇಳಿ, ಆಗೋಗಿದೆ ತಪ್ಪು, ಏನು ಮಾಡೋಕ್ಕಾಗಲ್ಲ. ಕಡೆಗೆ ಎರಡನೇ ಮಗು ಹುಟ್ಟತ್ತೆ, ಹುಟ್ಟುತ್ತಾ ಹುಟ್ಟುತ್ತಾನೆ ಹ್ಯಾಂಡಿಕ್ಯಾಪಾಗಿ ಹುಟ್ಟಿರುತ್ತದು, ಅಂದರೆ ಅಬ್ನಾರ್ಮಲಾಗಿ ಹುಟ್ಟಿರುತ್ತೆ. ಅದ್ರ ಜೊತೆಗೆ ಆರು ತಿಂಗಳಿಗೇನೋ ಕೂಡೋಕ್ಕೂ ಆಗಲ್ಲ ಅದಕ್ಕೆ, ಅದೇನೋ ಬೆನ್ನುಮೂಳೆ ಸರಿ ಇರಲ್ಲಂತ ಅದಕ್ಕೆ ಆ ಮಗುಗೆ. ಅದು ಆರೇಳು ತಿಂಗಳಿಗೆ ಗೊತ್ತಾಗತ್ತೆ. ಯಾಕೆಂದರೆ ಈಗ ಮಕ್ಳುಗಳು, ಕೆಲವು ಮಕ್ಳುಗಳು ಆರು ತಿಂಗಳು ಏಳು ತಿಂಗಳಿಗೆ ಕೂಡೋಕ್ಕೆ ಪ್ರಯತ್ನ ಪಡುತ್ತೆ. ಇದು ಆ ಥರ ಯಾವುದೇ ಒಂದು ಪ್ರಯತ್ನ ಪಟ್ಟಿಲ್ಲ. ಸರಿ, ಡಾಕ್ಟ್ರನ್ನ ಡಾಕ್ಟ್ರ ಹತ್ರ ಕರ್ಕೊಂಡೋಗಿ ತೋರಿಸಿದ್ರೆ ಇಲ್ಲ, ಬೆಳವಣಿಗೆ ಇಲ್ಲ ಈ ಮಗುಗೆ ಅಂಥೇಳಿ ಹೇಳ್ತಾರೆ. ಏನು ಮಾಡ್ಬೇಕು ಆ ಹೆಣ್ಮಗಳು ಹೇಳಿ? ಇವನು ಆ ಮಗು ಹುಟ್ಟೋ ಅಷ್ಟೊತ್ತಿಗೆ ಈ ಥರ ಅನ್ ಗೊತ್ತಾದ ಮೇಲೆ ಅವನು ಬರೋದೇ ಬಿಟ್ಬಿಡ್ತಾನೆ ಮನೆಗೆ. ಇವಳೊಬ್ಬಳೇ ನೋಡ್ಕೋಬೇಕು, ಆ ಮಗುನೂ ನೋಡ್ಕೋಬೇಕು, ಟ್ರೀಟ್ಮೆಂಟು ಕೊಡಿಸ್ಬೇಕು ಆ ಮಗುಗೆ. ಏನು ಮಾಡ್ಬೇಕು ಹೇಳಿ ಈಗ? ಏನೋ ಅಂತಾರಲ್ಲ, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅಂತ, ಆ ಥರ ಆಗೋಯ್ತು ಆ ಹುಡುಗಿ ಜೀವನ. ಈಗ ಯಾರ್ಯಾರ ಹತ್ರನೋ ಕೇಳ್ತಾ ಇದ್ದಾಳೆ ಸಹಾಯನ ಆ ಹೆಣ್ಮಗಳು, ನನಗೆ ಸಹಾಯ ಮಾಡಿ, ನನ್ನ ಮಗುಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ನಾನು ಅಂತ. ನೋಡಿ, ಆರೋಗ್ಯವಾಗಿ ಹುಟ್ಟುಬಿಟ್ರೆ ಎಷ್ಟು ಖುಷಿ ಇರುತ್ತೋ ತಾಯಿಗೆ ತಂದೆಗೆ, ಅಥವಾ ಅಂದರೆ ಸಿಂಗಲ್ ಪೇರೆಂಟ್ ಆದರೆ ತಾಯಿಗೆ ಎಷ್ಟು ಖುಷಿ ಇರುತ್ತೆ. ಅದೇ ಈ ಥರ ಅಬ್ನಾರ್ಮಲಾಗಿ ಹುಟ್ಟಿ ಇನ್ನೇನೋ ಬೇರೆ ಬೇರೆ ಥರ ಪ್ರಾಬ್ಲಮ್ಮಲ್ಲಿ ಮಗು ಇದ್ದರೆ ಏನಾಗಬೇಕು ಆ ತಾಯಿ? ಕಡೇ ತನಕ ಅನುಭವಿಸ್ಬೇಕಾ ಆ ಮಗು ಜೊತೆಗೆ ಜೀವನ ಮಾಡಬೇಕಾ ಹುಡು ಹೆಣ್ಮಗಳು? ಸೇವೆ ಮಾಡಬೇಕು, ತಿನ್ನಿಸ್ಬೇಕು, ಏನಾಗಬೇಕಾ ಹೆಣ್ಮಗಳ ಜೀವನ? ದಯವಿಟ್ಟು ನಾನು ಹೇಳೋದಿಷ್ಟೇ, ನಾನು ಯಾಕೆ ಈ ವಿಷಯ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಆ ಯಾವುದಾದ್ರೂ ಹೆಣ್ಣು ಮಗಳು ಬಸ್ರಿ ಅಂತ ಆದರೆ ಆದಷ್ಟು ಖುಷಿಯಾಗಿರ ಇಡೋಕ್ಕೆ ಪ್ರಯತ್ನ ಪಡಿ ಗಂಡಂದ್ರಿದ್ದರೆ. ಇಲ್ಲ ಒಂಟಿಯಾಗಿದ್ದರೆ ನಿಮಗೇನೇ ದುಃಖ ಇರಲಿ, ನಿಮ್ಮ ಮಗುಗೋಸ್ಕರ ನೀವು ಸಂತೋಷವಾಗಿರೋದಕ್ಕೆ ಪ್ರಯತ್ನ ಪಡಿ. ನಿಮ್ಮ ತಾಯಿ ಜೊತೆ ಇರ್ತೀರಾ, ತಾಯಿ ಜೊತೆ ಇರಿ. ಯಾರೂ ಇಲ್ಲ ಅಂತಂದರೆ ಭಗವಂತನೇ ಎಲ್ಲ ನನಗೆ ಅಂದ್ಕೊಳ್ಳಿ. ರಾಯರ ಮಠಕ್ಕೆ ಹೋಗಿ, ಅಲ್ಲೊಂಚೂರು ನಿಮಗೆ ನೆಮ್ಮದಿ ಸಿಗತ್ತೆ. ರಾಯರ ಮಠದಲ್ಲಿ ಸಿಗಲಿಲ್ವ, ಎಲ್ಲಿ ನಿಮಗೆ ನೆಮ್ಮದಿ ಸಿಗತ್ತೆ ಅನ್ಸತ್ತೋ ಅಲ್ಲಿ ನಿಮ್ಮ ದುಃಖನ ಮರೀರಿ. ಅಲ್ಲಿ ಕೂತ್ಕೊಂಡು, ಅಂಥ ಜಾಗದಲ್ಲಿ ಕೂತ್ಕೊಂಡು ನಿಮ್ಮ ದುಃಖನ ಮರೀಲೇಬೇಕು. ನಿಮ್ಮ ಮಗುಗೋಸ್ಕರ, ನಿಮ್ಮ ಹುಟ್ಟೋ ಮಗುಗೋಸ್ಕರ ಆದರೂ ನೀವು ಜೀವನ ಮಾಡಲೇಬೇಕು. ಆದಷ್ಟು ಖುಷಿಯಾಗಿರೋಕ್ಕೆ ಪ್ರಯತ್ನ ಪಡಿ. ಯಾಕೆ ಅಂತಂದರೆ ಹೇಗೇಗೋ ಹುಟ್ಟುಬಿಟ್ರೆ ಆ ಮಕ್ಕಳ ಜೊತೆ ನೀವು ಅನುಭವಿಸ್ಬೇಕು, ಹಾಗಾಗಬಾರ್ದು ಅಂತಲೇ ನಾನು ಈ ವಿಷಯನ ನಿಮಗೆ ಹೇಳಿದ್ದು. ನನಗೆ ಈ ಕತೆ ಕೇಳಿ ನನಗೆ ತುಂಬ ದುಃಖ ಆಯಿತು. ನನಗೆ ಹೇಗೆ ಒಬ್ಬರು ಹೇಳಿದ್ರು ಈ ಥರ ಆಯಿತು ಹೆಣ್ಮಗಳ ಜೀವನ ಅಂತ. ಹಾಗಾಗಿ ನಿಮಗೂ ಹೇಳಿದ್ರೆ ನಿಮ್ಗೆ ಉಪಯೋಗ ಆಗತ್ತೆ ಅಂತ ನಾನು ಈ ವಿಷಯ ಹೇಳಿದ್ದೀನಿ. ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವ್ರಿಗೂ ಶೇರ್ ಮಾಡಿ.